ನಮಸ್ಕಾರ, ಸ್ಪೆಷಲ್ ಎಪಿಸೋಡ್ಗೆ ಸ್ವಾಗತ. ನಾನ್ ಶರ್ಮಿತಾ ಶೆಟ್ಟಿ. ತಗ್ಗಿದ ಮಳೆ, ನಿಲ್ಲದ ನೆರೆ, ಕೃಷ್ಣ, ಘಟಪ್ರಭಾ, ತುಂಗಭದ್ರಾ ನದಿ ಅಬ್ಬರ, ನೆರೆಯಲ್ಲಿ ತೇಲಿ ಬರ್ತಾ ಇವೆ ಹೆಣಗಳು. Raichur, ಯಾದಗಿರಿಯಲ್ಲಿ ಬೃಹತ್ ಮೊಸಳೆಗಳು, ಹಾವುಗಳು ಪ್ರತ್ಯಕ್ಷ. ಬೇವರಿಗೂ ಜಲದಿಗ್ಬಂಧನ, ಕೊಡಗಿನಲ್ಲಿ ಕುಸಿತಾ ಇದೆ ಹೆದ್ದಾರಿ, ರೈತರ ಜಮೀನುಗಳು ಜಲಾಹುತಿ. ಸಾವಿನ ಮಳೆಗೆ ಮುಳುಗಿದ ಬದುಕಿನ ಚಿತ್ರಣ ನಿಮ್ಮುಂದೆ.
ಕೃಷ್ಣ, ಘಟಪ್ರಭಾ, ತುಂಗಭದ್ರಾ ಅಬ್ಬರ, ಹೊಲ ಗದ್ದೆಗಳು ಜಲಾವೃತ. ಮಹಾಮಳೆಗೆ ಹಲವರು ಬಲಿ, ಪ್ರವಾಹದಲ್ಲಿ ತೇಲಿ ಬರ್ತಿವೆ ಹೆಣಗಳು. Raichur, ಯಾದಗಿರಿಯಲ್ಲಿ ಬೃಹತ್ ಮೊಸಳೆಗಳು ಪ್ರತ್ಯಕ್ಷ. ದೇವರಿಗೂ ಜಲದಿಗ್ಬಂಧನ, ಕುಸಿಯುತ್ತಿದೆ ಕೊಡಗಿನ ಹೆದ್ದಾರಿ. ಕರ್ನಾಟಕ, ಗುಜರಾತ್, ತೆಲಂಗಾಣ, ಆಂಧ್ರಪ್ರದೇಶ, ಮಹಾರಾಷ್ಟ್ರ, ಒಡಿಶಾದಲ್ಲಿ ಮಳೆಯಾರ್ಭಟ ಮುಂದುವರೆದಿದೆ. ವರುಣಾರ್ಭಟಕ್ಕೆ ಈ ಆರು ರಾಜ್ಯಗಳು ತತ್ತರಿಸಿ ಹೋಗಿವೆ. ಅದರಲ್ಲೂ ಈಗ ಆಂಧ್ರಪ್ರದೇಶ ಮತ್ತು ತೆಲಂಗಾಣದಲ್ಲಿ ಭೀಕರ ಜಲಪ್ರಳಯವಾಗಿದೆ. ಇಲ್ಲಿನ ಗೋದಾವರಿ ನದಿ ಉಕ್ಕಿ ಹರಿತಿದ್ದು ಸುಮಾರು ಆರುನೂರ ಇಪ್ಪತ್ತೆಂಟು ಹಳ್ಳಿಗಳು ಜಲಾವೃತವಾಗಿವೆ. ಗೋದಾವರಿ ನದಿ ನೀರು ಅಕ್ಕಪಕ್ಕದ ಹಳ್ಳಿಗಳಿಗೆ ನುಗ್ಗುತ್ತಿದ್ದು ಎರಡ್ಮೂರು ಅಂತಸ್ತಿನ ಮನೆಗಳು ಮುಳುಗಡೆಯಾಗಿವೆ. ಜನರನ್ನ ರಕ್ಷಣೆ ಮಾಡೋದೇ ಕಷ್ಟವಾಗಿದೆ. ಭದ್ರಾಚಲಂ ಅಂತೂ ಆಲ್ಮೋಸ್ಟ್ ಮುಳುಗಿ ಹೋಗಿದೆ. ಸದ್ಯ ಗೋದಾವರಿ ನದಿ ಅಪಾಯದ ಮೂರನೇ ಹಂತವನ್ನ ದಾಟಿ ಅಬ್ಬರಿಸ್ತಿರುವ ಕಾರಣ ಭಾರಿ ಅನಾಹುತವೇ ಆಗೋಗಿದೆ. ಸಾವಿರದ ಒಂಬೈನೂರ ಎಂಬತ್ತಾರರ ನಂತರ ಮೊದಲ ಬಾರಿಗೆ ಗೋದಾವರಿ ನದಿಯಲ್ಲಿ ಈ ಮಟ್ಟಿಗೆ ನೀರು ಹೆಚ್ಚಾಗಿದ್ದು ನದಿ ತೀರದ ಊರೂರುಗಳೇ ಜಲಾಹುತಿಯಾಗಿವೆ. ಸದ್ಯ ತೆಲಂಗಾಣ, ಆಂಧ್ರದ ಆರು ಜಿಲ್ಲೆಗಳಲ್ಲಿ ಇಪ್ಪತ್ತು ಲಕ್ಷ ಮನೆಗಳು ಜಲಾವೃತವಾಗಿದೆ. ಮುಳುಗಿದ ಊರುಗಳಿಂದ ಜನರನ್ನ ಏರ್ ಲಿಫ್ಟ್ ಮಾಡಲಾಗ್ತಿದೆ. ಒಟ್ಟಾರೆ ಈಗ ಭೀಕರ ಪ್ರವಾಹಕ್ಕೆ ನೆರೆಯ ಆಂಧ್ರ, ತೆಲಂಗಾಣ ಎರಡೂ ರಾಜ್ಯಗಳು ತತ್ತರಿಸಿ ಹೋಗಿವೆ. ಈ ಕಡೆ ಮಹಾರಾಷ್ಟ್ರದಲ್ಲೂ ಭಾರೀ ಮಳೆಗೆ ನದಿಗಳು ಉಕ್ಕಿ ಹರಿತಿದ್ದು ಹಲವು ಗ್ರಾಮಗಳು ಜಲಾಹುತಿಯಾಗಿವೆ. ಭೂಕುಸಿತವಾಗ್ತಿದೆ. ಮಹಾರಾಷ್ಟ್ರದ ಮಹಾಮಳೆ ಭೀಕರ ಪ್ರವಾಹದ ಎಫೆಕ್ಟ್ ಈಗ ಉತ್ತರ ಕರ್ನಾಟಕಕ್ಕೆ ತಟ್ಟಿದ್ದು ಕೃಷ್ಣಾ ನದಿ ತೀರದ ಒಂದೊಂದೇ ಊರುಗಳು ಜಲಾವೃತವಾಗ್ತಿದೆ. ಹಲವು ಕಡೆ ನೆರೆ ಭೀತಿ ಸೃಷ್ಟಿಯಾಗಿದೆ. ಪ್ರವಾಹದಲ್ಲಿ ಬರುತ್ತಿರುವ ಮೊಸಳೆಗಳು ರೈತರನ್ನ ಹೈರಾಣಾಗಿಸಿದೆ.
ರಾಜ್ಯದಲ್ಲಿ ಮಳೆ ಆರ್ಭಟ ಕಡಿಮೆಯಾದ್ರೂ ಪ್ರವಾಹ ಇಳಿದಿಲ್ಲ. ಅದರಲ್ಲೂ ಮಹಾರಾಷ್ಟ್ರದ ಕೊಯ್ನಾ ಜಲಾಶಯದಿಂದ ಅಪಾರ ಪ್ರಮಾಣದ ನೀರು ಹೊರಬಿಡುತ್ತಿರುವ ಕಾರಣ ಕೃಷ್ಣಾ ಮತ್ತು ಘಟಪ್ರಭಾ ನದಿ ತುಂಬಿ ಹರಿಯುತ್ತಿದೆ. ಡ್ಯಾಂಗಳು ಭರ್ತಿಯಾಗಿವೆ. ಹೆಚ್ಚಿನ ನೀರು ಬಿಡಲಾಗ್ತಿದೆ. ಹೀಗಾಗಿ ನದಿ ತೀರದ ಗ್ರಾಮಗಳಿಗೂ ನೀರು ನುಗ್ಗುತ್ತಿದೆ. ಬೆಳಗಾವಿ, ಯಾದಗಿರಿ, Raichur ಜಿಲ್ಲೆಗಳ ಜಲಾನಯನ ಪ್ರದೇಶದಲ್ಲಿ ನೆರೆ ಸೃಷ್ಟಿಯಾಗಿದೆ. ಈ ಕಡೆ ಕರಾವಳಿ, ಮಲೆನಾಡಿನ ಜಿಲ್ಲೆಗಳಲ್ಲಿ ಮಳೆಯಾರ್ಭಟ ಇನ್ನೂ ಮುಂದುವರೆದಿದೆ. ಕೊಡಗಿನಲ್ಲಿ ಜಲಾರ್ಭಟಕ್ಕೆ ಭೂಮಿ ಇದ್ದಲ್ಲಿಯೇ ಹತ್ತು ಹನ್ನೆರಡು ಅಡಿ ಕುಸಿಯುತ್ತಿದೆ. ಹೆದ್ದಾರಿಯೂ ಕುಸಿಯುತ್ತಿದೆ. ಒಂದ್ ಕಡೆ ಪ್ರವಾಹದೊಂದಿಗೆ ಮೊಸಳೆ ಹಾವುಗಳು ಊರೂರಿಗೆ ನುಗ್ತಾ ಇದ್ರೆ, ಮತ್ತೊಂದ್ ಕಡೆ ನದಿಯಲ್ಲಿ ಅಪರಿಚಿತ ಶವಗಳು ತೇಲಿ ಬರ್ತಿವೆ. ರಾಜ್ಯದ ಹಲವೆಡೆ ಮಳೆ ಪ್ರವಾಹಕ್ಕೆ ನೂರಾರು ಮನೆಗಳು ಕುಸಿದು ಹಲವರ ಬದುಕು ಬೀದಿಗೆ ಬಿದ್ದಿದೆ. ಮಳೆ, ಪ್ರವಾಹ, ಭೂಕುಸಿತ, ಮನೆ ಕುಸಿತ ಒಂದಲ್ಲ ಎರಡಲ್ಲ. ಕಳೆದ ಹದಿನೈದು ದಿನಗಳಿಂದ ರಾಜ್ಯದಲ್ಲಿ ಆಗ್ತಿರುವ ಮಳೆಯಿಂದ ಆಗಿರುವ ಹಾನಿ, ಯಾವ್ಯಾವ ಜಿಲ್ಲೆಯಲ್ಲಿ ಏನೇನಾಗ್ತಿದೆ ಎಲ್ಲಾ ಮಾಹಿತಿಯನ್ನ ನಿಮ್ಮ ಮುಂದೆ ಇಡ್ತಾ ಇದ್ದೀವಿ ನೋಡಿ. ಕೃಷ್ಣಾ ನದಿ ತಟದಲ್ಲಿ ಬೃಹತ್ ಮೊಸಳೆಗಳು ಪ್ರತ್ಯಕ್ಷ. ರಸ್ತೆಗಳಲ್ಲಿ ಮೊಸಳೆಗಳ ಓಡಾಟ, ಜಾನುವಾರುಗಳ ಮೇಲೆ ದಾಳಿ. ಪ್ರವಾಹ ಮತ್ತು ಮೊಸಳೆ ಕಾಟಕ್ಕೆ ರೈತರು ಹೈರಾಣು. Raichur ಮತ್ತು ಯಾದಗಿರಿ ಈ ಎರಡೂ ಜಿಲ್ಲೆಗಳಲ್ಲಿ ಕೃಷ್ಣಾ ನದಿ ತೀರದ ಜನರಿಗೆ ಒಂದ್ ಕಡೆ ಪ್ರವಾಹದ ಸಂಕಷ್ಟ, ಮತ್ತೊಂದ್ ಕಡೆ ಮೊಸಳೆ ಕಾಟ ಹೆಚ್ಚಾಗಿದ್ದು ಜನ ಹೈರಾಣಾಗಿದ್ದಾರೆ. ಹೌದು, ಶನಿವಾರವಷ್ಟೇ Raichur ಇನಲ್ಲಿ ಮೊಸಳೆಗಳು ಓಡಾಡ್ತಿರುವ ಭಯಾನಕ ದೃಶ್ಯಗಳನ್ನ ನಿಮ್ಮ ಮುಂದಿಟ್ಟಿದ್ವಿ. ಸೇತುವೆಗಳ ಮೇಲೆ, ನದಿ ತಟದಲ್ಲಿ, ಕಲ್ಲು ಬಂಡೆಗಳ ಮೇಲೆ ಬೃಹತ್ ಮೊಸಳೆಗಳು ಮಲಗಿರೋ ದೃಶ್ಯಗಳನ್ನ ತೋರಿಸಿದ್ವಿ. Raichur ಇನ ನದಿ ತೀರದ ಊರುಗಳಾದ ಕಾಡ್ಲೂರು, ಗುರ್ಜಾಪುರ, ಅರಶಿನಿಗಿ ಗ್ರಾಮಗಳಲ್ಲಿ ಈ ರೀತಿ ಮೊಸಳೆಗಳು ಕಾಣಿಸಿಕೊಳ್ತಿವೆ. ಇದೀಗ ಯಾದಗಿರಿಯಲ್ಲೂ ಬೃಹತ್ ಮೊಸಳೆಗಳು ಕಾಣಿಸಿಕೊಂಡಿವೆ. ಹೌದು, Raichur ಮಾತ್ರವಲ್ಲ, ಯಾದಗಿರಿಯಲ್ಲೂ ಕೃಷ್ಣಾ ಪ್ರವಾಹದೊಂದಿಗೆ ಮೊಸಳೆ ಕಾಟವು ಹೆಚ್ಚಾಗಿದೆ. ಇಲ್ಲಿನ ಜನರಿಗೆ ಒಂದ್ ಕಡೆ ಪ್ರವಾಹದ ಭೀತಿ, ಮತ್ತೊಂದ್ ಕಡೆ ಮೊಸಳೆ ಕಾಟ ಹೆಚ್ಚಾಗಿದ್ದು ಭತ್ತದ ಜಮೀನುಗಳಿಗೆ ಕಾಲಿಡೋದೇ ಕಷ್ಟವಾಗಿದೆ. ಯಾಕಂದ್ರೆ ಭತ್ತದ ಜಮೀನಿಗೂ ಮೊಸಳೆಗಳು ನುಗ್ಗಿವೆ. ಹೀಗಾಗಿ ಜಲಾವೃತವಾಗಿರುವ ಜಮೀನುಗಳಿಗೆ ರೈತರು ಕಾಲಿಡೋಕೆ ಆಗ್ತಿಲ್ಲ. ಪ್ರಮುಖವಾಗಿ ಯಾದಗಿರಿ ಜಿಲ್ಲೆ ವಡಿಗೇರಾ ತಾಲೂಕಿನ ಗೋನಾಳ ಗ್ರಾಮದ ಜಮೀನುಗಳಲ್ಲಿ ಮೊಸಳೆಗಳು ಓಡಾಡ್ತಿವೆ. ಈ ವರ್ಷ ಮಾತ್ರವಲ್ಲ, ಪ್ರವಾಹ ಉಂಟಾದಾಗ್ಲೆಲ್ಲ ಈ ರೀತಿ ಮೊಸಳೆಗಳು ಕಾಣಿಸಿಕೊಳ್ಳುತ್ತವೆ. ಮೊಸಳೆ ಮಾತ್ರವಲ್ಲದೆ ವಿಷಪೂರಿತ ಹಾವುಗಳು ಪ್ರವಾಹದೊಂದಿಗೆ ಬಂದಿದ್ದು ಅಲ್ಲಲ್ಲಿ ಹರಿದಾಡ್ತಿರುವ ದೃಶ್ಯಗಳು ಸೆರೆಯಾಗಿದೆ. ಹೀಗಾಗಿ ಜನರು ಕೂಡ ಆತಂಕಕ್ಕೆ ಒಳಗಾಗಿದ್ದಾರೆ.
ಕೃಷ್ಣಾ ನದಿ ಅಬ್ಬರ, ಗವಿಸಿದ್ದೇಶ್ವರ ದೇಗುಲ ಜಲಾವೃತ. ಬಸವಸಾಗರ ಜಲಾಶಯದಿಂದ ಭಾರಿ ನೀರನ್ನ ಕೃಷ್ಣಾ ನದಿಗೆ ಹರಿಬಿಡ್ತಿರೋದ್ರಿಂದ ಯಾದಗಿರಿಯ ನದಿ ತೀರದ ಗ್ರಾಮಗಳಿಗೆ ನೀರು ನುಗ್ತಾ ಇದೆ. ಇನ್ನು ಯಾದಗಿರಿಯ ಕೆಲ ಕಡೆ ಭಾರಿ ಮಳೆಯೂ ಆಗ್ತಿದ್ದು, ಗುರುಮಿಟ್ಕಲ್ ತಾಲೂಕಿನ ಚಿಂತನಹಳ್ಳಿಯ ಮಂದಿರ ಮುಳುಗಡೆಯಾಗಿದೆ. ಬೆಟ್ಟದ ಕೆಳಗಡೆ ಈ ದೇವಸ್ಥಾನವಿದ್ದು ಗುಹೆಯೊಳಗೆ ಗರ್ಭಗುಡಿ ಇದೆ. ಇದೀಗ ಬೆಟ್ಟದ ಮೇಲ್ಭಾಗದಿಂದ ಭಾರಿ ಪ್ರಮಾಣದ ನೀರು ಧುಮ್ಮಿಕ್ಕಿ ಹರಿತಿರೋದ್ರಿಂದ ಮಂದಿರ ಮುಳುಗಿ ಹೋಗಿದೆ. ಹೀಗಾಗಿ ಈಗ ದೇಗುಲಕ್ಕೆ ಪ್ರವೇಶ ನಿರ್ಬಂಧಿಸಲಾಗಿದೆ. ಕೊಡಗಿನಲ್ಲಿ ಮತ್ತೆ ಮತ್ತೆ ಕುಸಿಯುತ್ತಿದೆ ಭೂಮಿ. ಮೈಸೂರು, ಮಡಿಕೇರಿ, ಮಂಗಳೂರು ಸಂಪರ್ಕ ಕಡಿತ. ಒಂದ್ ಕಡೆ ಮಳೆಯಾರ್ಭಟ, ಮತ್ತೊಂದ್ ಕಡೆ ಭೂಕುಸಿತ. ಎಸ್, ಕೊಡಗಿನಲ್ಲಿ ಮಳೆ ಅವಾಂತರಕ್ಕೆ ಫುಲ್ ಸ್ಟಾಪ್ ಬೀಳ್ತಾನೇ ಇಲ್ಲ. ಶನಿವಾರವಷ್ಟೇ ಮಡಿಕೇರಿ ತಾಲೂಕಿನ ಕಾಟಿಕೇರಿ ಎಂಬಲ್ಲಿ ಬೋಪಯ್ಯ ಎಂಬುವರಿಗೆ ಸೇರಿದ ಕಾಫಿ ತೋಟ ಇದ್ದ ಜಾಗದಲ್ಲೇ ಹನ್ನೆರಡು ಅಡಿ ಆಳಕ್ಕೆ ಕುಸಿದಿತ್ತು. ಹೀಗೆ ಅರ್ಧ ಎಕರೆ ಕಾಫಿ ತೋಟ ಇದ್ದಲ್ಲೇ ಕುಸಿದಿತ್ತು. ಇದೀಗ ಭಾನುವಾರ ಮಡಿಕೇರಿ ಬಳಿ ರಾಷ್ಟ್ರೀಯ ಹೆದ್ದಾರಿ ಇನ್ನೂರ ಎಪ್ಪತ್ತೈದರಲ್ಲಿ ರಸ್ತೆ ಕುಸಿದಿದೆ. ಫ್ಲೈಓವರ್ನಲ್ಲಿ ಸ್ಲ್ಯಾಬ್ಗಳು ಬೀಳುವ ಆತಂಕವಿರುವ ಕಾರಣ ಹೆದ್ದಾರಿ ಬಂದ್ ಮಾಡಲಾಗಿದೆ. ಪರ್ಯಾಯವಾಗಿ ಮಡಿಕೇರಿ ಮೇಕೇರಿ ರಸ್ತೆಯಲ್ಲಿ ವಾಹನಗಳು ಓಡಾಡಲು ಪೊಲೀಸರು ವ್ಯವಸ್ಥೆ ಮಾಡಿದ್ದಾರೆ. ಏಳು ಕೋಟಿ ವೆಚ್ಚದಲ್ಲಿ ಈ ಫ್ಲೈಓವರ್ ನಿರ್ಮಿಸಲಾಗಿತ್ತು. ಆದ್ರೀಗ ನೋಡಿ ಕುಸಿಯುವ ಸ್ಥಿತಿಯಲ್ಲಿದೆ. ಇನ್ನು ಈ ತಡೆಗೋಡೆ ಕುಸಿದರೆ ಕೊಡಗು ಜಿಲ್ಲಾಡಳಿತ ಕಚೇರಿಗೂ ಗಂಡಾಂತರವಿದೆ. ಅಷ್ಟೇ ಅಲ್ಲ, ಹೆದ್ದಾರಿ ಕೆಳಭಾಗದಲ್ಲಿ ನಾಲ್ಕೈದು ಮನೆಗಳಿದ್ದು ಆ ಮನೆಗಳು ಭೂಸಮಾಧಿಯಾಗುವ ಆತಂಕವಿದೆ. ಈ ಎಲ್ಲಾ ಅಪಾಯವನ್ನರಿತು ಸದ್ಯ ಹೆದ್ದಾರಿ ಬಂದ್ ಮಾಡಿದೆ ಜಿಲ್ಲಾಡಳಿತ. ಇನ್ನೂ ಮಳೆಯಾರ್ಭಟವು ಮುಂದುವರಿದಿರುವುದರಿಂದ ಭಾಗಮಂಡಲ ನಾಪೋಕ್ಲು ರಸ್ತೆ ಸಂಪರ್ಕ ಕಡಿತಗೊಂಡಿದೆ. ಚೆರಿಯಪರಂಬು ಕಲ್ಲುಮೊಟ್ಟೆ ರಸ್ತೆ ಸಂಪೂರ್ಣ ಜಲಾವೃತವಾಗಿದೆ. ಇಲ್ಲಿನ ಜನರು ತೆಪ್ಪ ಬಳಸಿ ಓಡಾಡ್ತಿದ್ದಾರೆ. ಕುಮಟಾ ಹೊನ್ನಾವರ ತಾಲೂಕು ಗ್ರಾಮಗಳಿಗೆ ಜಲದಿಗ್ಬಂಧನ.
ಉತ್ತರ ಕನ್ನಡದಲ್ಲಿ ಮಳೆ ಕೊಂಚ ಕಡಿಮೆಯಾಗಿದೆ, ಆದರೆ ಪ್ರವಾಹ ಇಳಿದಿಲ್ಲ. ಇದೀಗ ಕುಮಟಾ, ಹೊನ್ನಾವರ ತಾಲೂಕಿನ ಹಲವು ಗ್ರಾಮಗಳಿಗೆ ನೀರು ನುಗ್ಗಿದ್ದು ಜನರು ಸಂಕಷ್ಟಕ್ಕೊಳಗಾಗಿದ್ದಾರೆ. ಅಘನಾಶಿನಿ ಶರಾವತಿ ನದಿ ನೀರಿನ ಮಟ್ಟ ಹೆಚ್ಚಾಗಿರೋದ್ರಿಂದ ಹೊನ್ನಾವರ ತಾಲೂಕಿನ ಮಾವಿನಕೂರ್ವ, ಗುಂಡಬಾಳದಲ್ಲಿ ಪ್ರವಾಹ ಇಳಿದಿಲ್ಲ. ಹೀಗಾಗಿ ಕುಮಟಾ, ಹೊನ್ನಾವರದಲ್ಲಿ ಎಸ್ಡಿಆರ್ಎಫ್ ಟೀಂ ಮೊಕ್ಕಾಂ ಹೂಡಿದೆ. ತೋಟ ಗದ್ದೆಗಳಿಗೆ ನೀರು ನುಗ್ಗಿದೆ. ದೋಣಿ ಮೂಲಕ ನೆರೆ ಸಂತ್ರಸ್ತರನ್ನ ಕಾಳಜಿ ಕೇಂದ್ರಕ್ಕೆ ಸ್ಥಳಾಂತರ ಮಾಡಲಾಗ್ತಿದೆ. ಮಂಗಳೂರಿನ ಪಣಂಬೂರು ಬೀಚ್ನಲ್ಲಿ ಅಲೆಗಳ ಅಬ್ಬರ. ಅಪಾಯದಲ್ಲಿ ಲೈಟ್ ಹೌಸ್, ಪ್ರವಾಸಿಗರಿಗೆ ನಿರ್ಬಂಧ. ಮಂಗಳೂರಿನಲ್ಲಿ ಕಡಲ್ಕೊರೆತ ಹೆಚ್ಚಾಗಿದೆ. ಕಳೆದ ಎರಡು ದಿನಗಳಲ್ಲಿ ಮನೆಗಳು, ರಸ್ತೆಗಳು ಸಮುದ್ರಾಹುತಿಯಾಗಿತ್ತು. ಇದೀಗ ಮಂಗಳೂರಿನ ಪಣಂಬೂರು ಬೀಚ್ನಲ್ಲಿ ವಿಹಾರ ತಾಣಗಳು ಕೊಚ್ಚಿ ಹೋಗುವ ಆತಂಕದಲ್ಲಿದೆ. ಬೀಚ್ನ ಪ್ರಸಿದ್ಧ ಲೈಟ್ ಹೌಸ್ ಕಡಲಾಹುತಿಯಾಗುವ ಸಾಧ್ಯತೆ ಇದೆ. ಬೃಹತ್ ಅಲೆಗಳು ದಡಕ್ಕಪ್ಪಳಿಸುತ್ತಿರುವ ಕಾರಣ ಪ್ರವಾಸಿಗರಿಗೂ ನಿರ್ಬಂಧ ಹೇರಲಾಗಿದೆ. ಪಣಂಬೂರು ಬೀಚ್ನಲ್ಲಿ ಸಮುದ್ರ ಐನೂರು ಮೀಟರ್ ಒಳಗೆ ಇರ್ತಿತ್ತು. ಆದ್ರೀಗ ತುಂಬಾ ಮುಂದಕ್ಕೆ ನೀರು ಬಂದಿದೆ. ಇನ್ನೂ ಮುಂದಕ್ಕೆ ಅಲೆಗಳು ಅಪ್ಪಳಿಸ್ತಿದೆ. ಈ ಮಟ್ಟಿಗಿನ ಬೃಹತ್ ಅಲೆಗಳನ್ನ, ಇಷ್ಟೊಂದು ಜಾಗವನ್ನ ಸಮುದ್ರ ಆವರಿಸಿಕೊಂಡಿದ್ದನ್ನ ಈ ಪ್ರದೇಶದಲ್ಲಿ ಯಾವತ್ತೂ ನೋಡಿಲ್ಲ ಅಂತ ಸ್ಥಳೀಯರು ಹೇಳ್ತಿದ್ದಾರೆ. ಅಷ್ಟರ ಮಟ್ಟಿಗೆ ಇದೀಗ ಮಂಗಳೂರಿನಲ್ಲಿ ಸಮುದ್ರ ಪ್ರಕ್ಷುಬ್ಧವಾಗಿದೆ.
ದೃಶ್ಯಗಳಲ್ಲಿ ಗಮನಿಸ್ತಾ ಇರ್ಬೋದು, ಇದು ಪಣಂಬೂರು ಬೀಚ್ನ ದೃಶ್ಯಾವಳಿಗಳು. ಈ ಹಿಂದೆ ಬೇಸಿಗೆ ಕಾಲದಲ್ಲಿ ಇಲ್ಲಿಗೆ ಬಂದವರು ಗಮನಿಸಬಹುದು, ಈ ಮನೆ ಬಹಳಷ್ಟು ಎಲ್ಲರ ಫೇವರೇಟ್ ಆಗಿತ್ತು. ಆದ್ರೆ ಇದೀಗ ಮಳೆಗಾಲದ ಈ ಸಂದರ್ಭದಲ್ಲಿ ಕಡಲು ಬಹಳಷ್ಟು ಉಕ್ಕೇರ್ತಾ ಇದೆ. ರಕ್ಕಸ ಗಾತ್ರದ ಅಲೆಗಳು ದಡವನ್ನು ಅಪ್ಪಳಿಸ್ತಾ ಇದೆ. ಹೀಗಾಗಿ ಸ್ಥಳೀಯರು ಹೇಳೋ ಪ್ರಕಾರವಾಗಿ ಪಣಂಬೂರು ಕಡಲ ಕಿನಾರೆಯ ಇತಿಹಾಸದಲ್ಲೇ ಇಂಥ ನಾವು ದೃಶ್ಯಗಳನ್ನ ಕಂಡಿಲ್ಲ, ಇಷ್ಟು ದೊಡ್ಡ ಗಾತ್ರದ ಅಲೆಗಳನ್ನ ಕಂಡಿಲ್ಲ. ಮತ್ತು ಕಡಲು ಬಹಳಷ್ಟು ಭೂಪ್ರದೇಶವನ್ನ ಆಪೋಷಣಗೊಳ್ತಾ ಇದೆ. ಹಾಗಾಗಿ ಪಣಂಬೂರು ಬೀಚ್ ಈ ಹಿಂದೆ ಇದ್ದಂತಹ ಸ್ವರೂಪದಲ್ಲಿಲ್ಲ, ಸಂಪೂರ್ಣವಾಗಿ ನೀರು ಆವೃತವಾಗಿರುವಂತದ್ದು. ಹಾಗಾಗಿ ಬಹಳಷ್ಟು ಆತಂಕ ಆಗ್ತಾ ಇದೆ ಎಂಬ ಸ್ಥಳೀಯರು ಕೂಡ ತಮ್ಮ ಅಭಿಪ್ರಾಯವನ್ನ ವ್ಯಕ್ತಪಡಿಸಿದ್ದಾರೆ.
ಅಧಿಕಾರಿಗಳ ನಿರ್ಲಕ್ಷ್ಯದಿಂದ ನದಿ ಪಾತ್ರದ ಗ್ರಾಮಸ್ಥರಿಗೆ ಸಂಕಷ್ಟ. Raichur ಇನ ಕಾಡ್ಲೂರು, ಗುರ್ಜಾಪುರ, ಅರಶಿಣಗಿ ಜಲಾವೃತ. ಮಹಾರಾಷ್ಟ್ರದಲ್ಲಿ ಹೆಚ್ಚಿನ ನೀರು ಬಿಡುಗಡೆ ಮಾಡ್ತಿರೋದ್ರಿಂದ ಗುರ್ಜಾಪುರದ ಬ್ರಿಡ್ಜ್ ಕಮ್ ಬ್ಯಾರೇಜ್ಗಳಿಂದ ಹೆಚ್ಚಿನ ನೀರನ್ನ ಹೊರಬಿಡಲಾಗ್ತಿದೆ. ಆದರೆ ಈ ಬ್ಯಾರೇಜ್ನ ನೂರ ತೊಂಬತ್ನಾಲ್ಕು ಗೇಟ್ಗಳ ಪೈಕಿ ಸದ್ಯ ಬಹುತೇಕ ಗೇಟ್ಗಳನ್ನ ಓಪನ್ ಮಾಡೋಕೆ ಸಾಧ್ಯವಾಗದ ಕಾರಣ ನದಿ ಪಾತ್ರದ ಗ್ರಾಮಸ್ಥರು ಸಂಕಷ್ಟಕ್ಕೊಳಗಾಗಿದ್ದಾರೆ. ಹೆಚ್ಚು ಗೇಟ್ ಓಪನ್ ಮಾಡದ ಕಾರಣ ನದಿ ತೀರದ ಕಾಡ್ಲೂರು, ಗುರ್ಜಾಪುರ, ಅರಶಿಣಿಗೆಯಲ್ಲಿ ಜಮೀನುಗಳು ಜಲಾವೃತವಾಗ್ತಿದೆ.
ಇನ್ನು ನಾರಾಯಣಪುರ ಜಲಾಶಯ ಭರ್ತಿಯಾದ ಕಾರಣ Raichur ಇನ ಲಿಂಗಸುಗೂರಿನ ಶೀಲಹಳ್ಳಿ ಸೇತುವೆ ಮುಳುಗಡೆಯಾಗಿದೆ. ಹಂಚಿನಾಳ ಮತ್ತು ಶೀಲಹಳ್ಳಿ ಸಂಪರ್ಕ ಕಡಿತಗೊಂಡಿದೆ. ಸೇತುವೆ ಮುಳುಗಡೆಯಿಂದ ಹಲವು ಗ್ರಾಮಗಳ ಸಂಪರ್ಕ ಬಂದಾಗಿದೆ. ಘಟಪ್ರಭಾ ನದಿಯ ಅಬ್ಬರ, ಸೇತುವೆಗಳು ಜಲಾವೃತ. ಬೆಳಗಾವಿ ಜಿಲ್ಲೆಯಲ್ಲಿ ವರುಣನ ಆರ್ಭಟ ಮುಂದುವರೆದಿದೆ. ಘಟಪ್ರಭಾ ನದಿಗೆ ನೀರಿನ ಹರಿವು ಹೆಚ್ಚಾಗಿದ್ದು ಮೂಡಲಗಿ ತಾಲೂಕಿನ ಮೂರು ಸೇತುವೆಗಳು ಜಲಾವೃತವಾಗಿವೆ. ಅವರಾದಿ ಹಾಗೂ ಮಹಾಲಿಂಗಪುರಕ್ಕೆ ಸಂಪರ್ಕ ಕಲ್ಪಿಸುವ ಸೇತುವೆ ಇದು. ಸುಣಧೋಳ ಹಾಗೂ ಮೂಡಲಗಿಗೆ ಸಂಪರ್ಕ ಕಲ್ಪಿಸುವ ಸೇತುವೆ ಮುಳುಗಡೆ ಆಗಿದೆ. ವಡೇರಹಟ್ಟಿ ಹಾಗೂ ಉದಗಟ್ಟಿಗೆ ಸಂಪರ್ಕ ಕಲ್ಪಿಸುವ ಸೇತುವೆಯೂ ಜಲಾವೃತವಾಗಿದೆ. ಮೂರು ಸೇತುವೆಗಳು ಜಲಾವೃತ ಆಗಿರೋದ್ರಿಂದ ಸಂಚಾರ ಸ್ಥಗಿತವಾಗಿದೆ. ಮಾರ್ಕಂಡೇಯ, ಬಳ್ಳಾರಿ ನಾಲಾ, ಹಿರಣ್ಯಕೇಶಿ ಸೇರಿ ಘಟಪ್ರಭಾ ನದಿಗೆ ಒಳಹರಿವು ಅಧಿಕವಾಗಿದ್ದು ಮೂಡಲಗಿ ಟು ಗೋಕಾಕ್ ತಾಲೂಕಿನ ಹಲವು ಗ್ರಾಮಗಳಲ್ಲಿ ನೆರೆ ಆತಂಕ ಇದೆ. ಚಿಕ್ಕೋಡಿ, ನಿಪ್ಪಾಣಿ ತಾಲೂಕಿನ ಒಟ್ಟು ಎಂಟು ಸೇತುವೆಗಳು ಜಲಾವೃತವಾಗಿದೆ. ಇನ್ನು ತುಂಗಭದ್ರಾ ನದಿಯ ಬರಕ್ಕೆ ವಿಜಯನಗರ ಮತ್ತು ಕೊಪ್ಪಳದಲ್ಲಿ ಹಲವು ಗ್ರಾಮಗಳು ಜಲಾವೃತವಾಗಿದೆ. ಇನ್ನು ವಿಜಯನಗರದ ಹೂವಿನ ಹಡಗಲಿ ತಾಲೂಕು ಮದಲಘಟ್ಟ ಆಂಜನೇಯ ಸ್ವಾಮಿ ದೇವಸ್ಥಾನ ಸಂಪೂರ್ಣ ಜಲಾವೃತಗೊಂಡಿದೆ. ಈ ಕಡೆ ಕೊಪ್ಪಳದಲ್ಲಿ ತುಂಗಭದ್ರಾ ನದಿ ಅಪಾಯದ ಮಟ್ಟ ಮೀರಿ ಹರಿತಿದ್ದು ಗಂಗಾವತಿ ಬಳಿ ನದಿ ಪಕ್ಕದ ಜಮೀನುಗಳಿಗೆ ನೀರು ನುಗ್ಗಿದೆ. ದೇವಘಾಟ, ಆನೆಗೊಂದಿ, ಸಣಾಪುರ ಸೇರಿ ವಿವಿಧ ಗ್ರಾಮದಲ್ಲಿ ನೂರಾರು ಎಕರೆ ಬೆಳೆಗಳು ಜಲಾವೃತಗೊಂಡಿದೆ. ಗಂಗಾವತಿ ಕಂಪ್ಲಿ ಸೇತುವೆಯೂ ಮುಳುಗಡೆಯಾಗಿದೆ. ನವವೃಂದಾವನ ಗಡ್ಡೆ, ವಿರುಪಾಪುರ ಗಡ್ಡೆ ಸಂಪರ್ಕ ಕಡಿತಗೊಂಡಿದೆ. ದಾವಣಗೆರೆಯಲ್ಲೂ ತುಂಗಭದ್ರಾ ನದಿ ಅಬ್ಬರದಿಂದಾಗಿ ಹೊನ್ನಾಳಿ ತಾಲೂಕಿನ ಸಾಸ್ವೆಹಳ್ಳಿ, ಬೆನಕನಹಳ್ಳಿ, ಕಮ್ಮಾರಗಟ್ಟೆಗಳಲ್ಲಿ ತೋಟಗಳಿಗೆ ನೀರು ನುಗ್ಗಿದೆ. ತುಂಗಭದ್ರಾ ನದಿ ಪಾತ್ರದ ಮನೆಗಳಿಗೆ ಭೇಟಿ ನೀಡಿ ಮನೆ ಖಾಲಿ ಮಾಡುವಂತೆ ಸೂಚನೆ ನೀಡಲಾಗಿದೆ. ದಶಕಗಳ ಬಳಿಕ ಕೋಡಿ ಬಿದ್ದ ಬೆಳವಾಡಿ ಕೆರೆ. ಚಿಕ್ಕಮಗಳೂರಿನಲ್ಲಿ ಭಾರೀ ಮಳೆಗೆ ದಶಕಗಳ ಬಳಿಕ ಕೋಡಿ ಬಿದ್ದಿದೆ ಐತಿಹಾಸಿಕ ಬೆಳವಾಡಿ ಕೆರೆ. ಕೋಡಿ ಬಿದ್ದಿದೆ ಹೊಯ್ಸಳರ ಕಾಲದ ಬೆಳವಾಡಿ ಕೆರೆ. ಸುಮಾರು ಹದಿನೈದು ವರ್ಷಗಳಿಂದ ಈ ಕೆರೆ ತುಂಬಿರಲಿಲ್ಲ. ಈಗ ಬೆಳಗಾವಿ ಕೆರೆ ತುಂಬಿ ಕೋಡಿ ಬಿದ್ದಿದೆ. ಇನ್ನು ಭದ್ರಾ ನದಿಯ ಉಪನದಿಯಾಗಿರುವ ಉಲಿಗೆ ಹೊಳೆಯಲ್ಲಿ ಮಹಿಳೆಯ ಮೃತದೇಹವೊಂದು ತೇಲಿ ಹೋಗುತ್ತಿರುವ ದೃಶ್ಯ ಸೆರೆಯಾಗಿದೆ. ಇನ್ನು ಶಿವಮೊಗ್ಗದಲ್ಲೂ ಭಾರಿ ಮಳೆಗೆ ವರದಾ ನದಿ ತುಂಬಿ ಹರಿತಿದ್ದು ಶ್ರೀನಗರದ ಚೌಡಪ್ಪ ಎಂಬುವರ ಅಡಿಕೆ ತೋಟ ಜಲಾವೃತಗೊಂಡಿದೆ. ಶನಿವಾರ ಸುರಿದ ಭಾರೀ ಮಳೆಗೆ ಶಿವಮೊಗ್ಗ ಜಿಲ್ಲೆ ಶಿಕಾರಿಪುರ ತಾಲೂಕಿನ ಪುಣೇದಹಳ್ಳಿ ಗ್ರಾಮದಲ್ಲಿ ಮನೆಯೊಂದು ಉರುಳಿ ಬಿದ್ದಿದ್ದು ಮನೆಯಲ್ಲಿ ಚಿಕ್ಕ ಮಕ್ಕಳು ಹಾಗೂ ಪೋಷಕರು ಪ್ರಾಣಾಪಾಯದಿಂದ ಸದ್ಯ ಪಾರಾಗಿದ್ದಾರೆ.
ಕರ್ನಾಟಕ, ತೆಲಂಗಾಣ, ಆಂಧ್ರ, ಮಹಾರಾಷ್ಟ್ರ ಸೇರಿ ಹಲವು ರಾಜ್ಯಗಳಲ್ಲಿ ಭಾರೀ ಮಳೆಗೆ ಅಲ್ಲೋಲ ಕಲ್ಲೋಲವೇ ಆಗ್ತಾ ಇದೆ. ಇನ್ನು ಭಾರತ ಮಾತ್ರವಲ್ಲ, ಆಸ್ಟ್ರೇಲಿಯಾ, ಚೀನಾ, ನೇಪಾಳ ಸೇರಿದಂತೆ ಹಲವು ದೇಶಗಳಲ್ಲೂ ಭೀಕರ ಪ್ರವಾಹ ಉಂಟಾಗಿದೆ. ಹೀಗೆ ಜಗತ್ತಿನ ಹಲವು ದೇಶಗಳು ಪ್ರಳಯಾಂತಕ ಪ್ರವಾಹಕ್ಕೆ ಕಂಗೆಡ್ತಾ ಇರುವಾಗಲೇ ಚಿಲಿಯಲ್ಲಿ ಬಲೆಗೆ ಬಿದ್ದಿವೆ ಹದಿನಾರು ಅಡಿ ಉದ್ದದ ಮೀನು. ಇದು ಅಂತಿಂತ ಮೀನಲ್ಲ, ಅಪಾಯದ ಮುನ್ಸೂಚನೆ ಕೊಡೋ ಮೀನು. ಈ ಮೀನು ಕೊಟ್ಟಿರೋ ಅಪಾಯದ ಸೂಚನೆ ಏನು? ಭೂಕಂಪ, ಪ್ರವಾಹ ಇನ್ನಷ್ಟು ಹೆಚ್ಚಾಗುತ್ತಾ? ಸಂಪೂರ್ಣ ವಿವರಣೆ ಕೊಡ್ತೀವಿ ಚಿಕ್ಕದೊಂದು ಬ್ರೇಕ್ ಆದ್ಮೇಲೆ.